ಜನ ಸಮೃದ್ಧಿ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಬೀದರ್ನ ಏಳನೇ ವಾರ್ಷಿಕ ಮಹಾಸಭೆ ಹಮ್ಮಿಕೊಂಡಿದ್ದು, ಎಂಎಸ್ ಪಾಟೀಲ್ ಫಂಕ್ಷನ್ ಹಾಲ್ ಮಾಲೀಕರು ವಿಜಯಕುಮಾರ್ ಪಾಟೀಲ್ ಖಾಜಾಪುರ್ ಅವರು ಈ ಏಳನೇ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮದ ಉದ್ಘಾಟನೆ ಮಾಡಿದರು. ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನೌಕರರ ಪತ್ತಿನ ಸಹಕಾರಿ ಸಂಘ ಅಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಗಂಗೆ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಒಳ್ಳೆಯ ಉದ್ದೇಶದೊಂದಿಗೆ ದೂರದೃಷ್ಟಿ ಇಟ್ಟುಕೊಂಡು ಈ ಒಂದು ಜನಸಮೃದ್ಧಿ ಸೌಹಾರ್ದ ಪತ್ತಿನ ಸಹಕಾರಿ ಸಂಘನ ಪ್ರಾರಂಭ ಮಾಡಲಾಗಿದೆ. ಈ ಸಂಸ್ಥೆ ಬರೀ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರಿಂದ ನಡೆಯಲು ಸಾಧ್ಯವಿಲ್ಲ. ಐವತ್ತು ಜನ ಸದಸ್ಯರ ಪಾತ್ರ ಬಹಳಷ್ಟಿದೆ ಎಂದರು. ಇವತ್ತು ಲೋನ್ ಪಡೆದು ಅದರ ರಿಕವರಿ ಮಾಡುವುದರಿಂದಲೇ ಜನಸಮೃದ್ಧಿ ಸಂಸ್ಥೆ ಸಮೃದ್ಧವಾಗಿ ಬೆಳೆಯಲು ಸಾಧ್ಯವಾಗಿದೆ. ನೀವೆಲ್ಲರೂ ಬರೀ ಸದಸ್ಯರಷ್ಟೇ ಅಲ್ಲ, ಎಲ್ಲರೂ ಕುಟುಂಬದವರು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಇವತ್ತು ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡೂವರೆ ಲಕ್ಷ, ಐದು ಲಕ್ಷ ಹಣ ಕೊಡುವುದು ಬಹಳ ಕಷ್ಟ. ಆದರೆ ಇವತ್ತು ನಂಬಿಕೆ ಇರುವ ಸದಸ್ಯರನ್ನು ಒಳಗೊಂಡು ಹಣವನ್ನು ಎಫ್ ಡಿ ಮಾಡುವ ಮೂಲಕ ಹಣದ ಉಳಿತಾಯ ಮಾಡಲಾಗ್ತಾ ಇದೆ. ಇವತ್ತು ಜನಸಮೃದ್ಧಿ ಮೂಲಕ ಅದರಲ್ಲಿರುವ ಸದಸ್ಯರಿಗಾಗಿ ಹೊಸ ಹೊಸ ಯೋಜನೆಗಳನ್ನು ರೂಪಿಸುತ್ತಿದ್ದೇವೆ. ಜಮೀನು ಖರೀದಿ ಮಾಡುವುದು, ಒಳ್ಳೆಯ ಉದ್ಯಾನವನ ಕಾರ್ಯಕ್ರಮ ಮಾಡಲಿಕ್ಕೆಂದೇ ಒಳ್ಳೆಯ ಹೈಟೆಕ್ ಕಲ್ಯಾಣ ಮಂಟಪ ನಿರ್ಮಾಣ ಮಾಡುವುದು, ಹೀಗೆ ಹೊಸ ಹೊಸ ಯೋಜನೆಗಳನ್ನ ಹೊಂದಿದ್ದೇವೆ ಎಂದರು. ಯಾವುದೇ ಯೋಜನೆ ರೂಪಿಸಿದರೂ ಕೂಡ ನಾವೆಲ್ಲ ಪಂಚ ಪಾಂಡವರು ಸೇರಿ ಸದಸ್ಯರ ಮುಂದಿಟ್ಟು ಎಲ್ಲರ ಒಪ್ಪಿಗೆ ಪಡೆದೇ ಯೋಜನೆಯನ್ನ ಕಾರ್ಯರೂಪಕ್ಕೆ ತರುವ ಪ್ರಯತ್ನ ಮಾಡ್ತೇವೆ ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಇದೇ ಕಾರ್ಯಕ್ರಮದಲ್ಲಿ ಶಿವಕುಮಾರ್ ಪಾಟೀಲ್ ಗುಮ್ಮಾ ಅವರು ಅಧ್ಯಕ್ಷರು ಪಿಕೆಪಿಎಸ್ ಅಷ್ಟೂರು ಇವರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನ ಮಾಡಲಾಯಿತು. ವೇದಿಕೆ ಮೇಲೆ ನಗರಸಭೆ ಸದಸ್ಯರಾದ ರಾಜಾರಾಮ ಚಿಟ್ಟ, ಸಿಎ ಲೆಕ್ಕ ಪರಿಶೋಧಕರಾಗಿರುವ ಸುಭಾಷ್ ಅಗ್ರವಾಲ್ ಸೇರಿದಂತೆ ಇನ್ನಿತರರು ಇದ್ದರು. ವೀರಕುಮಾರ ಹಲಬರ್ಗಿಯವರು ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜನಸಮೃದ್ಧಿ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಇವರು ವಾರ್ಷಿಕ ವರದಿ ಮಂಡನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿರುವ ಶ್ರೀಮತಿ ಸಂತೋಷಿ ಆರಗಂದ್ಗೆ, ಉಪಾಧ್ಯಕ್ಷರಾದ ಶಿವಕುಮಾರ ಕೆ ಪಾಟೀಲ್, ನಿರ್ದೇಶಕರಾದ ಪಾಂಡುರಂಗ ದೇವೇಂದ್ರಪ್ಪ ಪಾಂಚಾಳ, ರಮೇಶ್ ಕಲ್ಲಪ್ಪ ರಂಜೇರಿ, ಅಶೋಕ್ ತಿಪ್ಪಯ್ಯ ಗಂದೆ, ಸಂತೋಷ್ ಕುಮಾರ್ ಕೆ ಪಾಟೀಲ್, ಮಾಣಿಕಪ್ಪ ಶರಣಪ್ಪ ಕರ್ಪೂರ್, ಬಸವರಾಜ ಕೆ ದುಕಾನದಾರ್, ಶ್ರೀಮತಿ ಕೀರ್ತಿ ಎಸ್ ರಾಮಶೆಟ್ಟಿ, ರಾಜಕುಮಾರ್ ವೈಜಿನಾಥ್, ಶೈಲೇಂದ್ರ ಕುಮಾರ್ ಜರೆಪ್ಪ, ಶ್ರೀಮತಿ ಭುವನೇಶ್ವರಿ ರಾಜಾರಾಮ, ದಿಲೀಪ್ ಕಾಶ್ಯಪ ಸಜ್ಜನ್ ಶೆಟ್ಟಿ, ಜಗದೀಶ್ ಮಲ್ಲಣ್ಣ ಭಾವಿ, ಶ್ರೀಮತಿ ರಾಣಿ ಕೆ ಸತ್ಯಮೂರ್ತಿ ಸೇರಿದಂತೆ ಜನಸಮೃದ್ಧಿ ಪರಿವಾರದ ಸದಸ್ಯರು ಉಪಸ್ಥಿತರಿದ್ದರು. ಸ್ವಾಗತವನ್ನ ಸತ್ಯಮೂರ್ತಿಯವರು ಮಾಡಿದರು. ನಿರೂಪಣೆ ಸೂರ್ಯಕಾಂತ್ ರಾಮಶೆಟ್ಟಿ ಮಾಡಿದರೆ ಪರಮೇಶ್ವರ್ ಎಸ್ ಕೋರಿಯವರು ವಂದನಾರ್ಪಣೆ ಮಾಡಿದರು. ಸಂಗೀತ ಸಂಜೆಯನ್ನ ಶ್ರೀ ಮಹೇಶ್ ಕುಮಾರ್ ಸರಿಗಮಪ ತಂಡದವರಿಂದ ಆಜ್ ಕಿ ಶಾಮ್ ಜನಸಮೃದ್ಧಿ ಕೆ ನಾಮ್ ಸಂಗೀತ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಕಳೆದ ನಾಲ್ಕೂವರೆ ನಲವತ್ತೈದು ಲಕ್ಷದಲ್ಲಿ ಏಳು ಏಳು ವರ್ಷದಲ್ಲಿ ಇವತ್ತಿನ ದಿವಸ ತಾವು ನೋಡ್ತಾ ಇರ್ಬೋದು. ನಾವು ಆರು ವರ್ಷಗಳಲ್ಲಿ ನಮ್ಮ ಬ್ಯಾಂಕಿನ ಸಾಧನೆ ನಿಜವಾಗ್ಲೂ ನೀವು ನೋಡ್ಬೇಕಂತಂದ್ರೆ ಒಂದು ಕೋಟಿಗಿಂತಲೂ ಹೆಚ್ಚಿನ ಒಂದು ಆದಾಯ ಈ ಜನಸಮೃದ್ಧಿ ಬ್ಯಾಂಕ್ ಮಾಡಿದೆ ಅಂತೇಳಿ ಭಾಳ ಹೆಮ್ಮೆಯಿಂದ ನಾವು ಹೇಳಬೇಕಾಗ್ತದೆ ನಿಮಗೆಲ್ಲರಿಗೂ ಕೂಡ.
ನಾವು ಇನ್ವೆಸ್ಟ್ಮೆಂಟ್ ಮಾಡಿದೆಷ್ಟು ನಲವತ್ತೈದು ಲಕ್ಷ ರೂಪಾಯಿ. ಆದರೆ ಆರು ವರ್ಷದಲ್ಲಿ ನಾವು ಎಷ್ಟು ಪ್ರಾಫಿಟ್ ಮಾಡಿದ್ದೀವಿ ಅಂತಂದರೆ ಒಂದು ಕೋಟಿಗಿಂತ ಮೇಲೆ ಮಾಡಿದ್ದೀವಿ. ಯಾಕಂದರೆ ಅದು ಎಲ್ಲರೂ ಕೂಡ ನಿಮಗೆ ಸ್ಟೇಟ್ಮೆಂಟ್ ಕೊಟ್ಟಿವಿ, ಅದು ಒಂದು ಪಕ್ಷಿ ನೋಟ ಕೂಡ ಕೊಟ್ಟಿದ್ದೀವಿ. ಲಾಸ್ಟ್ ಪೇಜ್ನಲ್ಲಿ ನೀವು ನೋಡ್ರಿ, ನಿಮಗೆ ಗುರ್ತಾಗ್ತದ ಈ ಒಂದು ಸಂಸ್ಥೆ ಒಂದು ಕೋಟಿ ರೂಪಾಯಿ ಕೂಡ ಹೆಚ್ಚಿನ ಒಂದು ಆದಾಯ ಮಾಡಿದೆ ಅಂತೇಳಿ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಆದಾಯ ಯಾವ ಯಾವಾಗ ಸಾಧ್ಯ ಆಯಿತು ಅಂದರೆ, ಏನು ಐವತ್ತು ಜನ ಒಂದು ಪರಿವಾರ ಈ ಥರ ಒಂದು ಸೊಸೈಟಿ ಬೀದರ್ನಲ್ಲಿ ನಾವು ಯಾವಾಗ ಪ್ರಾರಂಭ ಮಾಡ್ತಾ ಮಾಡ್ಬೇಕಂತೇಳಿ ತಿಳ್ಕೊಂಡಾಗ ಭಾಳ ಜನ ಅಂತ ಇದ್ರು, ಏನ್ರಿ ಬೀದರ್ದಾಗ ನಾಲ್ಕೈದು ನೂರು ಜನ ಸ ನಾಲ್ಕೈದು ನೂರು ಸೊಸೈಟಿ ಆಗ್ಯಾವ, ಈಗ ನೀವು ಹೊಸ ಪ್ರಾರಂಭ ಮಾಡ್ತೀರಿ, ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅಂತೇಳಿ ನಮಗೆ ಭಾಳ ಜನ ಕ್ವಶನ್ ಮಾರ್ಕ್ ಮಾಡಿದರು. ನಾವು ಹೇಳಿದ್ವಿ, ಏನೋ ನಮ್ಮ ದೇವರ ಆಶೀರ್ವಾದ, ದೇವರ ಒಂದು ಭರವಸೆ ಮೇಲೆ ಈ ಒಂದು ಸಮೃದ್ಧಿ ಸೌಹಾರ್ದ ಸೊಸೈಟಿ ಪ್ರಾರಂಭ ಮಾಡ್ತಾ ಇದೀವಿ. ದೇವರ ಆಶೀರ್ವಾದ ನಮ್ಮ ಮೇಲೆ ಇತ್ತಂದರೆ ಎಲ್ಲ ಕೂಡ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಅಂತ ತಿಳ್ಕೊಂಡು ಅದಕ್ಕೆ ದೇವರ ಮೇಲೆ ಒಂದು ಭಾರ ಹಾಕಿ ಇವತ್ತಿನ ಐವತ್ತು ಜನರ ಸಹಕಾರದಿಂದ ಭಾಳ ಜನ ಸಂಸ್ಥೆಯಲ್ಲಿ ಏನಾಗ್ತದೆ, ಒಂದು ಸಾವಿರ ಒಂದೂರ ಐವತ್ತು ರೂಪಾಯಿ ಶೇರ್ ಅಮೌಂಟ್ ತೊಗೋತಾರ, ಸಾವಿರ ಎರಡು ಎರಡು ಸಾವಿರ ಜನರಿಗೆ ತೊಗೋತಾರ. ಈ ಥರದ ಕಾರ್ಯಕ್ರಮ ಜಿ ಬಿ ಮಾಡ್ಬೇಕಂದ್ರೆ ಕೂಡ ಭಾಳ ಕಷ್ಟ ಆಗ್ತದೆ. ಒಂದು ಸಾವಿರ ರೂಪಾಯಿ ಕೊಡ್ತಾರೆ, ಒಂದು ಸಾವಿರ ಪ್ರಶ್ನೆ ಕೇಳ್ತಾರೆ ಅವ್ರು. ಒಂದು ಸಾವಿರ ಕೊಡೋದು, ಸಾವಿರ ಪ್ರಶ್ನೆ ಕೇಳೋದು, ಯಾರು ಡೆವಲಪ್ಮೆಂಟ್ ಮಾಡ್ತಾರ ಅವ್ರಿಗೆ ಕೂಡ ಭಾಳಷ್ಟು ಕಷ್ಟ ಆಗ್ತದೆ. ಏನಪ್ಪ ಡೆವಲಪ್ಮೆಂಟ್ ಮಾಡಬೇಕಾ ಬೇಡ, ಈ ಸೊಸೈಟಿನೇ ಕೂಡ ನಾವು ಏನು ಬ ಮುಚ್ಚಬೇಕಂತಕ್ಕಂಥ ಭಾಳಷ್ಟು ಕ್ರಿಟಿಕಲ್ ಸಮಸ್ಯೆ ಕೂಡ ಆಗ್ತಾವ. ಮತ್ತು ಕಳೆದ ಐದಾರು ವರ್ಷ ನಾವು ನೋಡ್ತಾ ಇದ್ದೀರಿ, ಎಷ್ಟೋ ಸೊಸೈಟಿ ಪ್ರಾರಂಭ ಆದವು, ಮುಚ್ಕೊಂಡು ಕೂಡ ಹೋದವು. ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ, ಐವತ್ತು ಜನ ಇರ್ತಕ್ಕಂಥ ಸಮಾನ ಮನಸ್ಕರಾಗಿರ್ತಕ್ಕಂಥ ಫ್ರೆಂಡ್ಸನ್ನು ಈ ಒಂದು ಸಂಸ್ಥೆಯನ್ನು ಜೋಡಿಸ್ಕೊಂಡು ಇವತ್ತಿನ ದಿವಸ ಐದು ಆರು ವರ್ಷಗಳ ಕಾಲ ಏಳನೇ ವರ್ಷದ ವಾರ್ಷಿಕ ಮಹಾಸಭೆ ಯಾರು ಕೂಡ ನಮ್ಮ ಒಂದು ವಿಶ್ವಾಸ ಮೇಲೆ ದುಡ್ಡು ತಾವು ಕೊಟ್ಟಿದ್ರಲ್ಲ, ಆ ವಿಶ್ವಾಸವನ್ನು ಕಾಪಾಡಿಕೊಂಡು ಇವತ್ತು ಏಳನೇ ವರ್ಷದ ಸಂಸ್ಥೆ ಮುಂದೆ ನಡಿಬೇಕಂದ್ರೆ ಬರೀ ಸಂಸ್ಥೆ ಅಧ್ಯಕ್ಷರು ನಿರ್ದೇಶಕರು ಕೂಡ ಸಾಧ್ಯ ಇಲ್ಲ. ನಮ್ಮ ಎಲ್ಲ ಏನು ಐವತ್ತು ಜನ ಪರಿವಾರದವರು ಇದ್ದಾರಲ್ಲ, ಅವರೆಲ್ಲರೂ ಕೂಡ ಈ ಒಂದು ಸಂಸ್ಥೆಗೆ ಹೆಚ್ಚಿನ ಒಂದು ಟ್ರಾನ್ಸಾಕ್ಷನ್ ಕೂಡ ಮಾಡ್ತಾ ಇದ್ದಾರೆ ಮತ್ತು ಸರಿಯಾದ ಸಮಯಕ್ಕೆ ಬಂದು ಆ ಲೋನ್ ಕೂಡ ರೀಪೇಮೆಂಟ್ ಕೂಡ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ನಾವು ಕಳೆದ ಎರಡು ಮೂರು ವರ್ಷದಿಂದ ಹೇಳ್ತಾ ಇದ್ದೀವಿ, ಈ ಒಂದು ಸಂಸ್ಥೆಯಲ್ಲಿ ಐವತ್ತು ಜನ ಸೇರಿ ಈ ಒಂದು ಸಂಸ್ಥೆಯನ್ನು ಹುಟ್ಟಾಕಿವಿ, ಅದು ಒಳ್ಳೆ ಪ್ರಗತಿಯಲ್ಲಿ ನಡೀತಾ ಇದೆ. ಇದಕ್ಕೆ ಮತ್ತೊಂದು ಏನಾದರೂ ಹೊಸ ರೂಪ ಕೊಡಬೇಕು, ಹೊಸದು ಡೆವಲಪ್ಮೆಂಟ್ ಮಾಡ್ಬೇಕಂತ ತಿಳ್ಕೊಂಡಾಗ ಮತ್ತೆ ನಾನು ಎರಡು ಮೂರು ಸಲ ಜೀವಿದಲ್ಲಿ ಕೂಡ ತಮಗೆ ಹೇಳ್ತಾ ಇದ್ದೆ. ಏನಂತಂದರೆ, ಈ ಒಂದು ಸಮೃದ್ಧಿ ಪರಿವಾರದೊಳಗಡೆ ಒಂದು ಎಲ್ಲಾದ್ರೂ ಫಾರ್ಮ್ ಹೌಸ್ ಖರೀದಿ ಮಾಡಬೇಕು, ಒಂದು ನಾಲ್ಕೈದು ಎಕರೆ ಜಮೀನು ಕೂಡ ತಗೋಬೇಕಂತೇಳಿ ನಾವು ಕೂಡ ಆಸೆ ಪಟ್ಟಿದ್ದೀವಿ. ಅದಕ್ಕೆ ಮತ್ತೆ ಅದನ್ನು ಕೂಡ ಈ ವರ್ಷ ಮೇ ತಿಂಗಳಲ್ಲಿ ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಇವತ್ತು ದಿವಸ ನಾಲ್ಕು ಎಕರೆ ಜಮೀನು ಕೂಡ ಖರೀದಿ ಮಾಡಿ ಮಾರ್ಚ್ ತಿಂಗಳ ಕೂಡ ನಮ್ಮ ಎಲ್ಲ ಜನಸಮೃದ್ಧಿ ಪರಿವಾರದವರು ಕೂಡ ಸೇರಿ ಅದನ್ನ ಮಹಿಳಾ ದಿನಾಚರಣೆ ಕೂಡ ಎಲ್ಲಿ ಮಾಡಿದ್ವಿ ಅಂತಂದರೆ ನಮ್ಮ ಫಾರ್ಮ್ ಹೌಸಲ್ಲೇ ಮಾಡಿವಿ. ಅದನ್ನು ಕೂಡ ಎರಡನೇ ಪ್ರಾಜೆಕ್ಟ್ ಕೂಡ ಯಶಸ್ವಿ ಆಗಿದೆ ಅಂತೇಳಿ ನಿಮ್ಮೆಲ್ಲರಿಗೂ ಕೂಡ ನಾನು ಬಹಳ ಅಭಿನಂದನೆ ಕೂಡ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಅದು ಒಂದು ಜನ ನಾವು ಯಾರಿಗೆ ಒಂದು ಲಕ್ಷ, ಎರಡೂವರೆ ಲಕ್ಷ, ಐದು ಲಕ್ಷ ಕೊಡ್ಬೇಕಂದ್ರೆ ಭಾಳ ಕಷ್ಟ. ಹತ್ತು ಸಾವಿರ ಕೊಡ್ಬೇಕಂದ್ರೂ ಕೂಡ ನಾವು ಲೆಕ್ಕಪತ್ರ ಹಾಕ್ತಾ ಇರ್ತೀವಿ. ಆದರೆ ನಮ್ಮ ಪರಿವಾರದವ್ರಿಗೆ ಗೊತ್ತಿಲ್ಲ ಸಹ ಒಂದೂವರೆ ಲಕ್ಷ, ಒಂದು ಇಪ್ಪತ್ತು ಲಕ್ಷ ಬ್ಯಾಂಕ್ ಪ್ರಾರಂಭ ಮಾಡಲಿಕ್ಕೂ ಕೂಡ ಕೊಟ್ಟಿದ್ರು. ಮತ್ತು ಈ ಒಂದು ಜಮೀನು ಖರೀದಿ ಮಾಡಲಿಕ್ಕೆ ಕೂಡ ಎಲ್ಲರೂ ಐದು ಲಕ್ಷ, ಎರಡೂವರೆ ಲಕ್ಷ ಕೊಟ್ಟಾಗ ಆ ಜಮೀನು ಕೂಡ ಖರೀದಿಯಾಗಿ ಇವತ್ತು ಹತ್ತು ಹದಿನೈದು ಲಕ್ಷ ರೂಪಾಯಿ ಕೂಡ ಅದರಲ್ಲಿ ಉಳಿತಾಯ ಮಾಡಕ್ಕೆ ಮಾಡ್ತಕ್ಕಂಥ ಕೆಲಸ ಮಾಡೀವಿ. ಅದನ್ನು ಕೂಡ ಎಫ್ ಡಿ ಇರ್ತಕ್ಕಂಥ ಕೆಲಸ ಮಾಡೀವಿ. ಮತ್ತು ಬರ್ತಕ್ಕಂಥ ದಿವಸದಲ್ಲಿ ಆ ಏನು ಜಮೀನಿದೆಯಲ್ಲ ಅದಕ್ಕೊಂದು ಫೆನ್ಸಿಂಗ್ ಹಾಕೋದು, ಅದೊಂದು ಗಾರ್ಡನ್ನು, ಮತ್ತು ಯಾವಾಗಾದ್ರೂ ಹೋದ ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ಶೆಡ್ ಗಿಡ ನಿರ್ಮಾಣ ಮಾಡ್ಬೇಕಂತೇಳಿ ಪ್ರಾಜೆಕ್ಟ್ ಕೂಡ ಮಾಡ್ಕೊಂಡಿವಿ. ಅದು ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಆ ಕಾರ್ಯಕ್ರಮ ಕೂಡ ಮಾಡ್ತೀವಿ ಅಂತೇಳಿ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೊತೆಯಲ್ಲಿ ಮತ್ತೆ ನಮ್ಮ ಒಂದು ಮೊನ್ನೆ ನಡೀತಕ್ಕಂಥ ಒಂದು ನಮ್ಮ ಒಂದು ಮೀಟಿಂಗ್ದಲ್ಲಿ ಸರ್ ಎರಡು ಪ್ರಾಜೆಕ್ಟ್ ಅಂತೂ ಯಶಸ್ವಿ ಅದು, ಇನ್ನೊಂದು ಏನಾದರೂ ಹೊಸ ಪ್ರಾಜೆಕ್ಟ್ ಮಾಡೋಣ, ಮತ್ತೊಂದು ಒಂದು ಕನಸುಗಳು ಕೂಡ ಹಾಕೋಣ ಅಂತ ಕೇಳ್ಕೊಂಡಾಗ ಹೇಳ್ರಿ ಏನು ಮಾಡೋಣ ಅಂತ ಕೇಳ್ಕೊಂಡಾಗ ನಮ್ಮೆಲ್ಲ ಹದಿನೈದು ಜನ ನಿರ್ದೇಶಕರು ಕೂಡ ಒಂದು ಒಮ್ಮತದ ನಿರ್ಣಯ ಕೂಡ ನಾವು ತಗೊಂಡು ಉಳಿದ ಎಲ್ಲ ನಮ್ಮ ಸದಸ್ಯರು ಕೂಡ ಆ ಒಂದು ವಿಷಯ ಇವತ್ತಿನ ಜೀವಿತದಲ್ಲಿ ಕೂಡ ಹೇಳ್ಬೇಕಂತೇಳಿ ನಾವು ನೆನೆಸ್ಕೊಂಡಾಗ ಮತ್ತೊಂದು ಹೊಸ ಪ್ರಾಜೆಕ್ಟ್ ಏನಂತಂದರೆ ಬರ್ತಕ್ಕಂಥ ದಿವಸದಲ್ಲಿ ಆ ಒಂದು ಜವಾಬ್ದಾರಿಯನ್ನು ನಾವು ನಮ್ಮ ಪಾಂಡು ಪಾಂಚಾಳ್ ಮತ್ತು ನಾವು ರಾಜ ಸರ್ ರಾಜಾರಾಮ್ ಸರ್ ಅವರಿಗೆ ಆ ಜವಾಬ್ದಾರಿಯನ್ನು ಕೂಡ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಆ ಒಂದು ಪ್ರಾಜೆಕ್ಟ್ ಕೂಡ ಭಾಳ ದೊಡ್ಡ ಪ್ರಮಾಣದ ಇದೆ. ಅದು ಆರು ಕೋಟಿ ಆಗ್ಬೋದು, ಎಂಟು ಕೋಟಿ ಆಗ್ಬೋದು, ಎಷ್ಟು ಕೂಡ ಆಗ್ಬೋದು. ಅದಕ್ಕೆಲ್ಲರೂ ನಾನು ಕೂಡ ಈ ಸರ್ಕಾರಿ ನೌಕರ ಸಂಘದ ಕಾರ್ಯಕ್ರಮ ಮಾಡೋ ಸಮಯದಲ್ಲಿ ಬಿಜಾಪುರಕ್ಕೆ ಹೋಗಿದ್ದ. ಬಿಜಾಪುರದಲ್ಲಿ ಒಂದು ಅತ್ಯಂತ ಅದ್ಭುತವಾದ ಕಲ್ಯಾಣ ಮಂಟಪ ಕೂಡ ನಾನು ನೋಡಿದ. ಆ ಕಲ್ಯಾಣ ಮಂಟಪ ಯಾರು ಕಟ್ಟಿದ್ದಾರೆ ಅಂತ ಹೇಳಿ ನೋಡಿದಾಗ ನೋಡಕ್ಕೆ ಹೋದಾಗ ಅದೇನು ಮಾಡಿದಾರೆ ಅಂದರೆ ರಿಟೈರ್ಡ್ ಎಂಪ್ಲಾಯೀಸ್ ಒಂದು ಇಪ್ಪತ್ತೈದು ಜನ ರಿಟೈರ್ಡ್ ಎಂಪ್ಲಾಯೀಸ್ ಏನು ಮಾಡಿದ್ದಾರೆ ಅಂತಂದರೆ ಪ್ರತಿಯೊಬ್ಬರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಹಾಕಿ ಒಂದು ಒಳ್ಳೆಯ ಎಕರೆ ಒಂದು ಎಕರೆ ಜಮೀನು ತಗೊಂಡು ಒಳ್ಳೆಯ ಹೈಟೆಕ್ ಇರ್ತಕ್ಕಂಥ ಕಲ್ಯಾಣ ಮಂಟಪ ಮಾಡಿ ಅದಕ್ಕೆ ಎರಡು ಲಕ್ಷ ರೂಪಾಯಿ ಬಾಡಿಗೆಯನ್ನು ಇಟ್ಟು ಅವರವರ ಕುಟುಂಬಕ್ಕೆ ಫ್ರೀಯಾಗಿ ಕೊಟ್ಟು ಉಳಿದವರಿಗೆ ಬಾಡಿಗೆಯನ್ನು ಕೊಟ್ಟು ಪ್ರತಿ ವರ್ಷ ಲೆಕ್ಕಪತ್ರ ಮಾಡಿದ್ಮೇಲೆ ಏನು ಉಳಿತದಲ್ಲ ಅದು ಉಳಿತ ಹಣ ಅಂಬೋದು ಪ್ರತಿಯೊಬ್ಬರಿಗೆ ಯಾರ್ಯಾರು ಶೇರ್ಸ್ ಅಮೌಂಟ್ ಇದೆಯಲ್ಲ ಅವರೆಲ್ಲರಿಗೂ ಕೂಡ ಲೆಕ್ಕಪತ್ರ ಮಾಡಿ ಅವರಿಗೆ ಹಣವನ್ನು ವರ್ಗಾವಣೆ ಮಾಡ್ತಕ್ಕಂಥ ಕೆಲಸ ಕೂಡ ನಾನು ನೋಡಿ. ಅದಕ್ಕೆ ಮೀಟಿಂಗ್ ಮಾಡೋ ಸಮಯದಲ್ಲಿ ನಮಗೆ ಕೂಡ ಜ್ಞಾಪಕಕ್ಕೆ ಬಂತು, ಇವತ್ತಿನ ದಿವಸ ಒಂದು ಭವ್ಯವಾದ ಒಂದು ಹೈಟೆಕ್ ಕಲ್ಯಾಣ ಮಂಟಪ ಕಟ್ಟಬೇಕಂದ್ರೆ ಆರು ಏಳು ಕೋಟಿ ರೂಪಾಯಿ ಕೂಡ ಖರ್ಚಾಗ್ತದೆ ಬೀದರ್ ನಗರದಲ್ಲಿ. ಅದಕ್ಕೆ ನಾವೆಲ್ಲರೂ ಕೂಡ ಒಂದು ವಿಚಾರ ಮಾಡಿದ್ವಿ, ಒಂದು ಟ್ರಸ್ಟನ್ನು ಮಾಡಿ ಆ ಟ್ರಸ್ಟಿನ ಎಷ್ಟು ಜನ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಲ್ಲ ಆ ಟ್ರಸ್ಟಿನಿಂದ ಎಲ್ಲರಿಗೆ ಸಮಾನವಾದ ಅಧಿಕಾರಗಳನ್ನು ಕೊಟ್ಟು ಸಮಾನವಾದ ಪ್ರಾಪರ್ಟಿಗಳು ಕೂಡ ಹಂಚಿ ಅದಕ್ಕೆ ಒಂದು ಒಂದು ಪ್ರಾಜೆಕ್ಟ್ ಕೂಡ ನಾವು ಮಾಡಿದ್ವಿ ಅಂತಂದರೆ ಈ ಒಂದು ಜನ್ರೇಷನ್ ಎಲ್ಲ ನಿಮ್ಮ ಮುಂದಿನ ಜನ್ರೇಷನ್ ನಿಮ್ಮ ಮಕ್ಕಳಿಗೆ ನಿಮ್ಮ ಮೊಮ್ಮಕ್ಕಳಿಗೆ ಒಂದು ಅನುಕೂಲ ಆಗ್ತಕ್ಕಂಥ ಕೆಲಸ ಆಗ್ತದ. ಮತ್ತೆ ನಮ್ಮ ಪರಿವಾರದಲ್ಲಿ ಕೂಡ ಎರಡು ಲಕ್ಷ ಇರ್ತಕ್ಕಂಥ ಬಾಡಿಗೆ ಇರ್ತಕ್ಕಂಥ ಕಲ್ಯಾಣ ಮಂಟಪ ಕೂಡ ನಾವು ಉಚಿತವಾಗಿ ಮಾಡ್ಕೊಳ್ಳಿ ಕೂಡ ಅನುಕೂಲ ಆಗ್ತಕ್ಕಂಥ ತಿಳ್ಕೊಂಡು ಅದಕ್ಕೆ ನಾವು ಒಂದು ನಿರ್ಣಯ ಮಾಡಿದ್ವಿ. ಬರ್ತಕ್ಕಂಥ ದಿವಸದಲ್ಲಿ ಶೀಘ್ರದಲ್ಲೇ ನಾವು ಒಂದು ಜಮೀನನ್ನು ಖರೀದಿ ಮಾಡಿ ಅದಕ್ಕೊಂದು ಕಲ್ಯಾಣ ಮಂಟಪ ಕೂಡ ಜನಸಮೃದ್ಧಿ ಪರಿವಾರದ ಅಡಿಯಲ್ಲೇ ಒಂದು ಕಲ್ಯಾಣ ಮಂಟಪ ಬೀದರ್ ನಗರದಲ್ಲಿ ಮಾಡ್ಬೇಕಂತೇಳಿ ತೀರ್ಮಾನ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲರೂ ಕೂಡ ಏನು ನಾವು ಒಬ್ಬೊಬ್ಬರು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ರೂಪಾಯಿ ಎಂಬ ಯಾವಾಗ ಜಮೀನು ಸಿಗ್ತದಲ್ಲ ಚರ್ಚೆ ಮಾಡಿ ಡಿಸಿಷನ್ ತಗೊಂಡು ಒಂದು ಐದಾರು ಕೋಟಿ ರೂಪಾಯಿ ಒಂದು ಪ್ರೊಜೆಕ್ಟ್ ಮಾಡಿದಾಗ ಅದು ನಮ್ಮೆಲ್ಲ ಕುಟುಂಬಕ್ಕೆ ಜನ ಸಮೃದ್ಧಿ ಪರಿವಾರಕ್ಕೆ ಕೂಡ ಒಳ್ಳೇದಾಗ್ತಕ್ಕಂಥ ಕೆಲಸ ಆಗ್ತದ. ಅದಕ್ಕೆ ನಮ್ಮ ಎಲ್ಲ ನಿರ್ದೇಶಕರು ಕೂಡ ವೇದಿಕೆ ಮೇಲೆ ನಿರ್ದೇಶಕರು ಕೂಡ ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ. ಅದಕ್ಕೆ ಉಳಿದ ಬಂತ ನಮ್ಮೆಲ್ಲ ಜನ ಸಮೃದ್ಧಿ ಪರಿವಾರದವರು ಕೂಡ ನೀವು ಅದಕ್ಕೆ ಕೈ ಜೋಡಿಸಿದ್ರೆ ಹಂಡ್ರೆಡ್ ಒನ್ ಪರ್ಸೆಂಟ್ ನಾವು ಒಂದು ಒಳ್ಳೆಯವಾದ ಭವ್ಯವಾದ ಹೈಟೆಕ್ ಕಲ್ಯಾಣ ಮಂಟಪವನ್ನು ಬೀದರ್ ನಗರದಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ ಅಂತೇಳಿ ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆಲ್ಲ ಎಸ್ ರೆಡಿ ಮಾಡ್ಬೇಕಂತೇಳಿ ಅವಕಾಶ ನೀವು ಮಾಡಿಕೊಡ್ರೆ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಆ ಪ್ರಾಜೆಕ್ಟ್ ಕೂಡ ನಾವು ಅನುಮೋದನೆ ನೀಡಬೇಕಂತೇಳಿ ಕೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ದಿವಸ ಬಹಳಷ್ಟು ನಮಗೆ ಸ್ನೇಹಿತರು ಬಂದಿದ್ದರು, ಮೆಂಬರ್ ಕೂಡ ನೀವು ಸರ್ ಐವತ್ತು ಜನರಿಗೆ ಸ್ಟಿಕ್ ಆನ್ ಮಾಡಿದ್ರಿ, ನೀವು ಎಷ್ಟು ದುಡ್ಡು ಬೇಕು ಹೇಳ್ರಿ, ನಾವು ಮೆಂಬರ್ ಆಗ್ತೀವಿ, ನೀವು ಏನು ಪ್ರೊಜೆಕ್ಟ್ ಮಾಡ್ತೀರಿ ಹೇಳ್ರಿ, ಆ ಪ್ರೊಜೆಕ್ಟ್ದಲ್ಲಿ ಕೂಡ ನಾವು ಕೂಡ ಭಾಗವಹಿಸ್ತೀವಿ ಅಂತೇಳಿ ಭಾಳ ಜನ ನಮಗೆ ಬೀದರ್ದಲ್ಲಿ ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇದೇನು ಸಾಮಾನ್ಯವಾದಂಥ ನಮ್ಮ ಕುಟುಂಬ ಇಲ್ಲ, ಐವತ್ತು ಜನ ಕುಟುಂಬರು ಎಲ್ಲರೂ ಕೂಡ ನಾವು ಏನಾದ್ರು ಒಳ್ಳೆ ಫಂಟಾಸ್ಟಿಕ್ ಇರ್ತಕ್ಕಂಥವ್ರು, ಎಲ್ಲರೂ ಕೋಟ್ಯಾಧೀಶರು ಇರ್ತಕ್ಕಂಥ ನಾವು ಮೆಂಬರ್ಗಳಿದ್ದೀವಿ, ಯಾರು ಕೂಡ ಸಣ್ಣವರು ಇರ್ತಕ್ಕಂಥ ಮೆಂಬರ್ ಇರ್ತಕ್ಕಂಥವ್ರು ಇಲ್ಲಿ ಇಲ್ಲಿ ಯಾರೂ ಇಲ್ಲ. ಅದಕ್ಕೆ ನಾವು ಈಗ ಬೀದರ್ ನಗರದಲ್ಲಿ ಒಂದು ಪರಿವಾರ, ಜನಸಮೃದ್ಧಿ ಪರಿವಾರ ಒಂದು ಜಮೀನು ತಗೊಳ್ಬೋದು, ಒಂದು ಸೊಸೈಟಿ ಹುಟ್ಟಾಕ್ಬೋದು, ಒಂದು ಬ್ಯಾ ಒಂದು ಕಲ್ಯಾಣ ಮಂಟಪ ಮಾಡ್ಬೋದು, ಒಂದು ಶಿಕ್ಷಣ ಸಂಸ್ಥೆ ತೆಗಿಬೋದು ಅಂತಕ್ಕಂಥದ್ದು ಬೇರೆ ಜನರಿಗೆ ಕೂಡ ಈ ಥರದ ಅವಕಾಶಗಳನ್ನು ಅವರು ಕೂಡ ಈ ಥರ ಒಂದು ಧಾರ್ಮಿಕ ಸೇವೆ ಮಾಡ್ತಕ್ಕಂಥ ಕೆಲಸ, ಜನರಿಗೆ ಪ್ರೇರಣೆ ಆಗ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದರೆ ಈ ಪ್ರತಿ ವರ್ಷ ನೀವೇನು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ತಾವು ತಾವೇನು ನಮಗೆ ತಾವು ಕೊಟ್ಟಿದ್ದಲ್ಲ, ನಾವು ಆರು ವರ್ಷಗಳಿಂದ ನಿಮಗೆ ನೋಡ್ತಾ ಇದ್ದೀರಿ. ಪ್ರತಿ ವರ್ಷ ಹತ್ತು ಪರ್ಸೆಂಟ್ ನಾವು ಡಿವಿಡೆಂಟ್ ಆಗಿ ನಿಮಗೆ ಕೊಡ್ತಾ ಇದ್ದೀವಿ. ಅದಕ್ಕೆ ನಿಮಗೆ ಏನಿದೆ ಒಂದು ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತಂದರೆ ಒಂದು ರೂಪಾಯಿ ನಿಮಗೆ ಬಡ್ಡಿ ಬಡ್ಡಿ ಮುಖಾಂತರ ಕೊಟ್ಟಂಗೆ ಆಗ್ತಾ ಇದೆ. ಅದಕ್ಕೆ ನಿಮ್ಮ ಪ್ರತಿಯೊಬ್ಬರಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಏನು ಕೊಟ್ಟಿದ್ದಲ್ಲ, ಪ್ರತಿಯೊಬ್ಬರಿಗೆ ಎಸ್ ಬಿ ಅಕೌಂಟ್ನಲ್ಲಿ ನಿಮ್ಮ ನಮ್ಮ ಬ್ಯಾಂಕಿನಲ್ಲಿ ನಿಮ್ಮ ಅಕೌಂಟ್ನಲ್ಲಿ ಕೂಡ ಎಸ್ ಬಿ ಅಕೌಂಟ್ನಲ್ಲಿ ಕೂಡ ಜಮಾ ಆಗಿದೆ. ಪ್ರತಿ ವರ್ಷ ಹನ್ನೆರಡು ಸಾವಿರ ಅಂತಂದರೆ ಕಳೆದ ಐದು ವರ್ಷದ ಆರು ವರ್ಷ ಅಂದರೆ ನಿಮ್ಮೆಲ್ಲರ ಎಸ್ ಬಿ I account ಇವತ್ತು ದಿವಸ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ನಾವು ಜಮಾ ಮಾಡ್ತಕ್ಕಂಥ ಕೆಲಸ ಮಾಡೀವಿ. ಯಾವುದೇ ಒಂದು ಸೊಸೈಟಿ ಪ್ರಾಫಿಟ್ ಮಾಡ್ತಕ್ಕಂಥ ಕೆಲಸ ಮಾಡೋದಿಲ್ಲ, ಅದು ಲಾಸ್ ಆಗ್ತಕ್ಕಂಥ ಸೊಸೈಟಿ ಇರ್ತದೆ. ಆದರೆ ನಾವು ಇವತ್ತಿನ ದಿವಸ ಪ್ರಾಫಿಟನ್ನು ಮಾಡಿ ನೀವೇನು ನಮಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಿಲ್ಲ, ಈ ಆರು ವರ್ಷದಲ್ಲಿ ನಮಗೆ ಅರವತ್ತು ಸಾವಿರ ರೂಪಾಯಿ ನಿಮಗೆ ರಿಟರ್ನ್ ಕೂಡ ಕೊಡ್ತಕ್ಕಂಥ ಕೆಲಸ ಈ ಜನಸಮೃದ್ಧಿ ಪರಿವಾರ ಮಾಡಿ ಅಂತೇಳಿ ಭಾಳ ಹೆಮ್ಮೆ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೀವು ಯಾರ್ಯಾರು ಅಕೌಂಟ್ದಲ್ಲಿ ಅವ್ರು ನೋಡ್ಕೊರಿ, ನಾಳೆ ಹಿಡಿದ್ರೆ ವೀರಕುಮಾರ್ ಹತ್ರ ಹೋಗ್ರಿ, ನಿಮ್ಮ ಅಕೌಂಟ್ ಪಾಸ್ಬುಕ್ ತೆಗಿರಿ, ನಿಮ್ಮ ಅಕೌಂಟಲ್ಲಿ ಯಾರ್ಯಾರು ಶೇರ್ದಲ್ಲಿ ಎಷ್ಟೆಷ್ಟು ಜಮಾ ಆಗಿದೆ ಅಂತೇಳಿ ನಿಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೂಡ ಸಿಗ್ತದ. ಮತ್ತೆ ನಿಮಗೆ ಶೇರ್ ಅಮೌಂಟ್ ಏನು ನಿಮಗೆ ಡಿವಿಡೆಂಟ್ ಏನು ಕೊಟ್ಟಿವಲ್ಲ, ಆ ಡಿವಿಡೆಂಟ್ ಕೂಡ ನೀವು ತಗೊಳ್ಳಿಕ್ಕೂ ಕೂಡ ಅವಕಾಶ ಇದೆ. ಅದನ್ನು ತಗೊಂಡು ಕೂಡ ನೀವು ಅದನ್ನು ಕೂಡ ಉಪಯೋಗ ಮಾಡಿ ಅಂತೇಳಿ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಆಮೇಲೆ ನಿಧಿಗಳು ಎಸ್ ಆರ್ ಪ್ರಾರಂಭದ ವರ್ಷದಲ್ಲಿರ್ತಕ್ಕಂಥದ್ದು ಎರಡು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ, ಈ ವರ್ಷ ಇರ್ತಕ್ಕಂಥದ್ದು ಒಂದು ನೂರ ಹದಿನಾರು ಲಕ್ಷ. ಠೇವಣಿಗಳು, ಎಫ್ ಡಿಗಳು ಪ್ರಾರಂಭದ ವರ್ಷದಲ್ಲಿ ಇರ್ತಕ್ಕಂಥದ್ದು ಇಪ್ಪತ್ತೆಂಟು ಲಕ್ಷ ಮಾತ್ರ ಇತ್ತು. ಇವಾಗ ಎರಡುನೂರ ತೊಂಬತ್ತೆಂಟು ಲಕ್ಷ, two point nine eight crores. ದುಡಿಯುವ ಬಂಡವಾಳ ಪ್ರಾರಂಭದಲ್ಲಿರ್ತಕ್ಕಂಥದ್ದು ಒಂದು ನೂರ ಐದು ಲಕ್ಷ, ಇವಾಗ ಇರ್ತಕ್ಕಂಥದ್ದು ನಾಲ್ಕುನೂರ ತೊಂಬತ್ತಾರು ಲಕ್ಷ, ಇದು ಐದು ಕೋಟಿಗೆ ಸಮೀಪ. ಸಾಲ ಮತ್ತು ಮುಂಗಡಗಳು ಪ್ರಾರಂಭದ ವರ್ಷದಲ್ಲಿ ಅರವತ್ತೇಳು ಲಕ್ಷ ಮಾತ್ರ ಸಾಲ ನೀಡಲಾಗಿತ್ತು. ಈ ವರ್ಷದ ಅಂತಿಮಕ್ಕೆ ಮೂರುನೂರ ತೊಂಬತ್ತೆಂಟು ಲಕ್ಷ ನಾವು ಸಾಲ ರೂಪದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಪ್ರಾರಂಭದ ವರ್ಷದಲ್ಲಿ ಎರಡು ಲಕ್ಷ ಎಪ್ಪತ್ತೊಂಬತ್ತು ಸಾವಿರ ಲಾಭ, ನಿವ್ವಳ ಲಾಭ ಆಗಿದ್ದು, ಅದಕ್ಕೆ ಈ ವರ್ಷದಲ್ಲಿ ಆದಂಥ ನಿವ್ವಳ ಲಾಭ ಇಪ್ಪತ್ತ್ಮೂರು ಲಕ್ಷ ಇಪ್ಪತ್ತೊಂದು ಸಾವಿರ. ಈ ರೀತಿಯಾಗಿ ಏಳನೇ ವರ್ಷ ಅಂತ್ಯಕ್ಕೆ ಈ ರೀತಿಯಲ್ಲಿ ಒಂದು ಪ್ರಗತಿಯ ಪಥದಲ್ಲಿರ್ತಕ್ಕಂತಹ ಈ ನನ್ನ ಜನಸಮೃದ್ಧಿ ಪತ್ತಿನ ಸಹಕಾರ ಸಂಘಕ್ಕೆ ತಮ್ಮೆಲ್ಲರ ಬೆಂಬಲ, ತಮ್ಮೆಲ್ಲರ ಸಹಕಾರ ಸದಾ ನನ್ನ ಮೇಲಿದ್ದು, ತಮ್ಮೆಲ್ಲರ ಒಂದು ಆಶಯ ಮೇರೆಗೆ ನಾನು ಈ ಒಂದು ಜನಸಮೃದ್ಧಿ ಪರಿವಾರದಲ್ಲಿ ಮುಖ್ಯ ಕಾರ್ಯನಿರ್ವಾಹಕನಾಗಿ ಕೆಲಸ ಮಾಡೋದಕ್ಕೆ ಸಂತೋಷ ಅನಿಸ್ತದೆ. ಯಾಕಂದರೆ ಇಂಥ ಒಂದು ಸಜ್ಜನರ ಸಜ್ಜನರ ಸಂಘವನ್ನು ಹೆಜ್ಜೆಯನ್ನು ಸವಿದಂತೆ ದುರ್ಜನರ ಸಂಘ ದೂರ ಅಂತ ಹೇಳಿರ್ತಕ್ಕಂಥ ಒಂದು ವಚನದ ಮೇರೆಗೆ ನಮ್ಮಲ್ಲಿರ್ತಕ್ಕಂಥವ್ರು.
ಮಹಾಸಭೆ. ಈ ಸಭೆಯ ಉದ್ಘಾಟಕರು ಆತ್ಮೀಯರಾದಂಥ ವಿಜಯಕುಮಾರ್ ಪಾಟೀಲ್ಜಿ ಅವರೇ ಹಾಗೂ ಈ ಸಭೆಯ ಅಧ್ಯಕ್ಷರು ರಾಜೇಂದ್ರ ಕುಮಾರ್ ಗಂದ್ಗೆಜಿ ಅವರೇ ಹಾಗೂ ಉಪಾಧ್ಯಕ್ಷರಾದಂಥ ಶಿವಕುಮಾರ್ ಪಾಟೀಲ್ಜಿ ಅವರೇ, ವೇದಿಕೆ ಮೇಲಿದ್ದಂಥ ಎಲ್ಲ ನಿರ್ದೇಶಕರೇ ಹಾಗೂ ಇಲ್ಲಿದ್ದಂಥ ಜನಸಮೃದ್ಧಿ ಪರಿವಾರದ ಎಲ್ಲ ಸದಸ್ಯರೇ, ಜವಾಬ್ದಾರಿಯನ್ನು ನಮ್ಗೆ ಕೊಟ್ಟಿದ್ದಾರೆ. ಆ ಜವಾಬ್ದಾರಿ ಅಚ್ಚುಕಟ್ಟಾಗಿ ನಾವು ಅವರೆಲ್ಲ ಅಧ್ಯಕ್ಷರು ಹೇಳಿದಂತೆ ನಾವು ಜೊತೆಗಿದ್ದೀವಿ. ಮತ್ತವರು ಮಾತನ್ನು ಹೇಳಿದ್ರು, ಒಂದು ಸಾವಿರ ರೂಪಾಯಿ ಕೊಟ್ಟರೆ ಹತ್ತು ಮಾತನಾಡ್ತಾರೆ, ಕೇಳ್ತಾರೆ, ಕ್ವಶನ್ ಕೇಳ್ತಾರೆ. ಇಲ್ಲಿ ಹತ್ತು ಲಕ್ಷ ಕೊಟ್ಟರೆ ನಿಮ್ಗೆ ಯಾರೋ ಒಂದು ಕ್ವಶನ್ ಕೇಳಲ್ಲ. ನೀವು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ಲತ್ತೀರಿ. ನಾವೆಲ್ಲ ನಿರ್ದೇಶಕರು ಮತ್ತು ನಾವೆಲ್ಲ ಜನಸಮೃದ್ಧಿ ಪರಿವಾರದವರು ತಮ್ಮ ಜೊತೆಗಿದ್ದೀವಿ. ಯಾಕಂದ್ರೆ ಹೋದ ವರ್ಷ ವಾರ್ಷಿಕೋತ್ಸವದಲ್ಲಿ ಹೇಳಿದ್ರಿ ಏನಂತ, ನಾವು ಮುಂದಿನ ದಿನದಲ್ಲಿ ಒಂದು ನಿವೇಶನ ಸಲುವಾಗಿ ಒಂದು ಭೂಮಿಯನ್ನು ತಗೋಬೇಕಂತ ಹೇಳಿ. ಅದು ಹೋದ ವರ್ಷ ಮಾತಾಡಿದ್ರೆ ಈ ವರ್ಷ ತಗೊಂಡೇ ಬಿಟ್ಟಿರಿ. ಮತ್ತು ಇವತ್ತು ನೀವು ಏನೋ ಒಂದು ಒಳ್ಳೆಯ ಯೋಜನೆಗಳನ್ನು ಹಾಕೊಂಡಿರಿ. ಆ ಯೋಜನೆಗಳನ್ನ ನಾವೆಲ್ಲರೂ ಸೇರಿ ಆದಷ್ಟು ಬೇಗನೆ ಪೂರ್ಣ ಮಾಡೋಣ ಅಂತೇಳಿ ನಾನು ವಿಶ್ವಾಸದಿಂದ ತಮಗೆ ವಿಶ್ವಾಸವನ್ನು ಕೊಡ್ತೀನಿ. ನಮಗ ನಮ್ಮ ಪಾಂಡು ಸೇಟಲ್ಲಿ ಜವಾಬ್ದಾರಿ ಕೊಟ್ಟಿರಿ, ಅದು ಬಹಳಷ್ಟು ಬೇಗನೆ ನಾನು ಅದರಲ್ಲಿ ವಿಶೇಷವಾಗಿ ಕಾಳಜಿ ವಹಿಸಿ ಆದಷ್ಟು ಬೇಗನೆ ಆ ಕೆಲಸವನ್ನು ತಮಗೆ ಮಾಡ್ತೀನಿ. ಮತ್ತು ಇನ್ನೊಂದು ವಿಶೇಷವಾಗಿ ಈ ಬ್ಯಾಂಕಿನ ಪಾಪ ಇನ್ನೊಬ್ಬರು ನಮ್ಮ ವೀರ್ ಕುಮಾರ್ ಮ್ಯಾನೇಜರ್ ಮ್ಯಾನೇಜರ್ ಬಹಳ ಬಹು ಪ್ರಮುಖ ಪಾತ್ರ ಇದೆ ಅವ್ರದ್ದು. ಅವ್ರು ಮಾತು, ಅವ್ರ ಲೆಕ್ಕ ಪತ್ರ, ಪಾಪ ಅವ್ರಿಗೆ ನಾವೆಲ್ಲರ ಕಡೆಯಿಂದ ಒಂದು ಚಪ್ಪಾಳೆ ಅವ್ರಿಗೆ ಹಾಕಬೇಕು ವೀರ್ ಕುಮಾರ್ ಅವ್ರಿಗೆ. ಯಾಕಂದ್ರೆ ನಾನು ಬ್ಯಾಂಕ್ ಕ್ಲರ್ಕ್ ಏಳು ವರ್ಷದಿಂದ ನೋಡ್ತಾ ಇದ್ದೀನಿ. ಎಲ್ಲರಿಗೂ ರಿಮೆಂಬರ್ ಮಾಡೋದು ಆಗಿರ್ಬೋದು, ಲೆಕ್ಕ ಆಗಿರ್ಬೋದು, ಬಹಳ ಅಚ್ಚುಕಟ್ಟಾಗಿ ಇಟ್ಟಿದ್ದಾರೆ. ನಮ್ಮ ಗಂಗೆಣ್ಣವ್ರು ಹೇಳ್ತಾರೆ ಅವ್ರ ಬಗ್ಗೆ ಬಹಳಷ್ಟು. ಅದಕ್ಕೆ ನಾವೆಲ್ಲರೂ ತಮ್ಮ ಜೊತೆಗಿದ್ದೀವಿ. ಮತ್ತು ಈಗ ಸಮಯ ಸಾಕಷ್ಟಾಗಿದೆ. ಅದಕ್ಕೆ ನಾನೇನು ಮಾತಾಡೋದಾದ್ರೆ ನಾನು ಒಂದೆರಡು ಮಾತಾಡಿ ಎಲ್ಲ ಯಾರು ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ. ಆದ್ರೂ ಒಂದೆರಡು ಮಾತನ್ನ ನನ್ನ ಸಲಕ್ಕೆ ನಾನು ಮಾತಾಡೀನಿ. ಅದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ನನಗೇನು ಜವಾಬ್ದಾರಿ ಕೊಟ್ರಿ, ಅದನ್ನ ಪೂರ್ಣ ಮಾಡ್ತೀನಿ ಅಂತ ಹೇಳಿ ವೇದಿಕೆ ಮುಖಾಂತರ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಮಾಡೋ ಬರಲ್ಲ, ಆದರೂ ಒಂದು ಕೋಶಿಶ್ ಮಾಡ್ತೀನಿ. ಜನಸಮೃದ್ಧಿ ಸೌಹಾರ್ದ ಪತ್ತಿನ ಸಹಕಾರಿ ಬ್ಯಾಂಕಿನ ಏಳನೇ ಮಹಾ ವಾರ್ಷಿಕ ಮಹಾಸಭೆಯ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಈ ಕಾರ್ಯಕ್ರಮದ ಉದ್ಘಾಟಕರಾದ ಶ್ರೀ ವಿಜಯ್ ಕುಮಾರ್ ಪಾಟೀಲ್ ಖಾಜಾಪುರ್ ಅವರಿಗೆ ಇವತ್ತು ನನಗೆ ಸನ್ಮಾನ ಮಾಡಿದ ಜನಸಮೃದ್ಧಿ ಪರಿವಾರ ವತಿಯಿಂದ ಸನ್ಮಾನ ಮಾಡಿದ್ದಕ್ಕಾಗಿ ಯಾಕೆ ಮಾಡಿದರು ಅಂತ ಹೇಳ್ತಾ ಹೇಳಿದ್ರೆ, ಯಾವುದೇ ಒಂದು ಸಮಾಜ ಕೆಲಸ ಆಗಲಿ, ರಾಜಕೀಯ ಕೆಲಸ ಆಗಲಿ, ಒಂದ್ಸಲ ಮನುಷ್ಯ ಗೆದ್ದನಂದ್ರೆ ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಸಲ ಎಷ್ಟು ಪ್ರಾಬ್ಲಮ್ ಇರ್ತದೆ ಅನ್ನೋದು ಇಲ್ಲಿ ವೇದಿಕೆ ಮೇಲೆ ಜನಪ್ರತಿನಿಧಿಗಳಿದ್ದಾರೆ, ನಮ್ಮ ರಾಜಾರಾಮ್ ಚಿಟ್ಟ ಅವರಿದ್ದಾರೆ, ಮತ್ತು ನಮ್ಮ ರಾಜೇಂದ್ರ ಕುಮಾರ್ ಗಂಗೆ ಅವರಿದ್ದಾರೆ. ಯಾಕಂದ್ರೆ ನೆಕ್ಸ್ಟ್ ಟೈಮ್ ಆಂಟಿ ಇನ್ಕಂಬೆನ್ಸಿ ಫ್ಯಾಕ್ಟರ್ ಆಗ್ತದೆ. ಯಾಕಂದ್ರೆ ಜನರ ಬಗ್ಗೆ ಯಾವ ಭಾವನೆ, ನಾವು ಯಾವ ಕೆಲಸ ಮಾಡಿದ್ದೀವಿ, ಯಾವ ಕೆಲಸ ಮಾಡಿಲ್ಲ ಅಂತ ನೆಗೆಟಿವ್ನೆಸ್ ಜಾಸ್ತಿ ಬರ್ತದೆ. ಆದ್ರೆ ನಾನು ಪಿ ಕೆ ಪಿ ಎಸ್ ಸಚಿವರು ಅಧ್ಯಕ್ಷನಾಗಿ ಮೊದಲು ಇದ್ದ, ಅದೊಂದು ಜವಾಬ್ದಾರಿ ಭಾಳ ನಿಭಾ ಅಚ್ಚುಕಟ್ಟಾಗಿ ನಿಭಾಯಿಸಿದ ನನಗೆ ಅನಿಸಿದ ಎಲ್ಲ ಜನರಿಗೆ. ಆ್ಯಕ್ಚುಲಿ ರೂರಲ್ ಏರಿಯಾದಲ್ಲಿ ಕೆಲಸ ಮಾಡ್ಬೇಕಂತಂದ್ರೆ ಅಲ್ಲಿನ ಜನರಿಗೆ ನಾವು ಸಂದೇಶ ಹೇಳೋದ್ರಿಗೆ ನಮಗೆ ತಲೆ ಸಿಟ್ಟಾಗ್ಬಿಡ್ತದೆ. ಅವ್ರಿಗೆ ಯಾವ ರೀತಿ ಹೇಳ್ಬೇಕು ಅಂದ್ರೆ, ನಾನು ನಮ್ಮ ಸಂಘದಲ್ಲಿ ಅಂದ್ರೆ ನಮ್ಮ ಸೊಸೈಟಿಯಲ್ಲಿ ಐದು ಹಳ್ಳಿಗಳು ಬರ್ತಾವೆ. ಐದು ಹಳ್ಳಿ ಐದು ಹಳ್ಳಿಗಳ ಜನರಿಗೆ ನಾವು ಒಂದು ಹನ್ನೊಂದು ನೂರು ಸದಸ್ಯರು ನಮ್ಮ ಸೊಸೈಟಿಯಲ್ಲಿ ಇದ್ದಾರೆ. ಆ ಸೊಸೈಟಿ ಸೆಕೆಂಡ್ ಟೈಮ್ ನಮ್ಗೆ ಅಧ್ಯಕ್ಷ ಮಾಡ್ಬೇಕಂತ ಹೇಳಿ ಸರ್ವಸಮ್ಮತದಿಂದ ನಮ್ಗೆ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಯಾಕಂದ್ರೆ ಹನ್ನೆರಡು ಜನ ನಿರ್ದೇಶಕರಿಗೆ ನಮ್ಮ ಪೆನಲ್ಲಿ ನಾವು ಗೆಲ್ಲಿಸ್ಕೊಂಡು ಬಂದೀವಿ. ಬಂದು ಒಂದು ಕ್ಯಾಂಡಿಡೇಟ್ ಎಕ್ಸ್ಟ್ರಾ ಅಂತಂದ್ರೆ ಅವ್ರಿಗೆ ನಮ್ಮ ನಮ್ಮ ಸ ನಮ್ಮ ಪೆನಲ್ದ ತಗೊಳ್ಳಿ ಅಂತಂದ್ರೆ ನಾವು ತಗೊಂಡಿಲ್ಲ. ಅವ್ರೊಬ್ಬರು ಹಾಕಿನ ಕಡೆಯಿಂದ ಎಲೆಕ್ಷನ್ ಹೋದಿವಿ. ಆದ್ರೆ ನೈಂಟಿ ನೈನ್ ಪರ್ಸೆಂಟ್ ವೋಟ್ಸ್ ನಮಗೆ ಬಿಟ್ಟು ಬಿದ್ದಾವ. ಐದು ಹಳ್ಳಿ ಜನರು ಕೂಡ ಮತ್ತು ಆ ಕ್ಯಾಂಡಿಡೇಟ್ ನನಗೆ ಭೀ ನಾ ಗೆದ್ದ ಅಂದ್ರೆ ಭೀ ಅಧ್ಯಕ್ಷ ನೀವೇ ಗೌಡ್ರಿ ಅಂತಂತ ಹೇಳಿದಾರೆ. ಅಂದ್ರೆ ಎದುರಿನ ಕ್ಯಾಂಡಿಡೇಟ್ ಭೀ ನಮಗೆ ಅಧ್ಯಕ್ಷ ಅಂತ ಹೇಳಿದಾರೆ. ಅಂದ್ರೆ ನಾವು ಆ ರೀತಿ ವಿಶ್ವಾಸ ಗಳಿಸ್ಕೊಳ್ಬೇಕಾಗ್ತದ. ಯಾಕಂದ್ರೆ ಜನರಲ್ಲಿ ಈ ಒಂದು ಸಂಘದ ಅಂತ ಹೆಂಗಿರ್ತದಂದ್ರೆ ಹಣಕಾಸಿನ ವ್ಯವಹಾರ ಇರ್ತದೆ. ನಮ್ಮಲ್ಲಿ ರೈತರು ನಾವು ಸವಲತ್ತು ಕೊಡ್ಬೇಕಾಗ್ತದ, ಲೋನ್ ಕೊಡ್ಬೇಕಾಗ್ತದ, ಬೇರೆ ಬೇರೆ ಸರ್ಕಾರದ ಎಲ್ಲಿ ಸ್ಕೀಮ್ ಬರ್ತಾವ, ಇನ್ಶೂರೆನ್ಸ್ ಆಗ್ತದೆ, ಎಲ್ಲವನ್ನು ಸವಲತ್ತು ಅವ್ರಿಗೆ ಪ್ರೊವೈಡ್ ಮಾಡ್ಬೇಕಾಗ್ತದೆ. ಅದೇನಂದ್ರೆ ನಮ್ಮ ಸಂಘದಲ್ಲಿ ಬಹಳ ಅಚ್ಚುಕಟ್ಟಾಗಿ.